ಹಾಯ್, ನಮಸ್ಕಾರ. Gandhi smruti ಹದಿಮೂರನೇ ಭಾಗಕ್ಕೆ ತಮಗೆ ಸ್ವಾಗತ. ಗಾಂಧೀಜಿಯವರು ತಮ್ಮ ಆತ್ಮಕಥೆಯನ್ನು ನನ್ನ ಸತ್ಯಾನ್ವೇಷಣೆ ಎಂಬ ಗ್ರಂಥದಲ್ಲಿ ಬರೆದಿದ್ದಾರೆ. ಆ ಗ್ರಂಥವನ್ನು ವಾಚನ ಮಾಡುವ ಮುಖಾಂತರ ನಾವು ಕೇಳೋಣ.
ಮುಖಂಡರನ್ನ ಸಮ್ಮೇಳನಕ್ಕೆ ಆಹ್ವಾನಿಸದೇ ಇದ್ದುದಕ್ಕಾಗಿ ನನ್ನ ವಿಷಾದವನ್ನ ವ್ಯಕ್ತಪಡಿಸಿದೆ. ರಾಜಕೀಯ ಸ್ವಾತಂತ್ರ್ಯದ ವಿಷಯದಲ್ಲಿ ದೇಶದ ಕನಿಷ್ಠ ಬೇಡಿಕೆಯನ್ನು, ಯುದ್ಧದಿಂದ ಸಂಭವಿಸಿದ ಪರಿಸ್ಥಿತಿಯಲ್ಲಿ ಮುಸಲ್ಮಾನರ ಕೇಳಿಕೆಗಳನ್ನು ತಿಳಿಸಿದೆ. ಕಾಗದವನ್ನು ಪ್ರಕಟಿಸಲಿಕ್ಕೆ ವೈಸ್ರಾಯರ ಅನುಮತಿಯನ್ನು ಕೇಳಿದೆ. ಅವರು ಸಂತೋಷದಿಂದ ಒಪ್ಪಿದರು. ಸಮ್ಮೇಳನ ಮುಗಿದ ಕೂಡಲೇ ವೈಸ್ರಾಯರು ಸಿಮ್ಲಾಕ್ಕೆ ಹೋದರು. ಪತ್ರವನ್ನ ಅಲ್ಲಿಗೆ ಕಳುಹಿಸಬೇಕಾಗಿತ್ತು. ನನ್ನ ದೃಷ್ಟಿಯಲ್ಲಿ ಪತ್ರ ಮುಖ್ಯ ಆಗಿತ್ತು. ಅಂಚೆಯಿಂದ ಅದನ್ನ ಕಳುಹಿಸುವುದು ಅಂತಂದ್ರೆ ಬಹಳ ಕಾಲಹರಣ ಆಗ್ತಾ ಇತ್ತು. ಕಾಲ ವ್ಯಯ ಮಾಡದೆ ತತ್ಕ್ಷಣ ಕಾಗದವನ್ನ ಕಳುಹಿಸಬೇಕು ಅನ್ನೋದು ನನ್ನ ಇಷ್ಟ ಆಗಿತ್ತು. ಆದರೂ ಕೈಗೆ ಸಿಕ್ಕಿದವರ ಮೂಲಕ ಅದನ್ನ ಕಳಿಸ್ಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸತ್ಪುರುಷನಾದವನು ಅದನ್ನ ತೆಗೆದುಕೊಂಡು ಹೋಗಿ ವೈಸ್ರಾಯರ ಭವನದಲ್ಲಿ ಕೊಡಬೇಕು ಅನ್ನೋದು ನನ್ನ ಇಷ್ಟ ಆಗಿತ್ತು. ದೀನಬಂಧು ಆಂಡ್ರೂಸರು, ಪ್ರಿನ್ಸಿಪಾಲ್ ರುದ್ರರು ಕೇಂಬ್ರಿಡ್ಜ್ ಮಿಷನ್ನಿನ ರೆವರೆಂಡ್ ಐರ್ಲೆಂಡ್ ಅನ್ನುವಂತಹ ಸದ್ಗೃಹಸ್ಥರ ಹೆಸರನ್ನ ಸೂಚಿಸಿದರು. ಅವರು, ನಾನು ಕಾಗದವನ್ನು ಓದಿ ನೋಡ್ತೇನೆ, ಅದು ಚೆನ್ನಾಗಿದೆ ಅಂತ ತೋರಿದ್ರೆ ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳಿದ್ರು. ಅದೇನೂ ರಹಸ್ಯ ಪತ್ರ ಆಗಿರಲಿಲ್ಲ, ಆದ್ರಿಂದ ನನಗೆ ಆಕ್ಷೇಪಣೆ ಇರಲಿಲ್ಲ. ರೆವರೆಂಡ್ ಐರ್ಲೆಂಡ್ರು ಕಾಗದವನ್ನು ಓದಿ ನೋಡಿದ್ರು. ಅದು ಅವರಿಗೆ ಒಪ್ಪಿಗೆ ಆಯಿತು. ತೆಗೆದುಕೊಂಡು ಹೋಗಿ ಕೊಡ್ಲಿಕ್ಕೆ ಅವರು ಒಪ್ಪಿದ್ರು. ನಾನು ಅವರಿಗೆ ರೈಲಿನ ಎರಡನೆಯ ದರ್ಜೆಯ ರುಸುಮನ್ನ ಕೊಡ್ಲಿಕ್ಕೆ ಹೋದೆ. ನಾನು ಯಾವಾಗಲೂ ಇಂಟರ್ ತರಗತಿಯಲ್ಲೇ ಪ್ರಯಾಣ ಮಾಡ್ತೇನೆ ಅಂತ ಹೇಳಿ ಅವರು ಅಷ್ಟನ್ನೇ ತೆಗೆದುಕೊಂಡ್ರು. ರಾತ್ರಿಯ ಪ್ರಯಾಣ ಮಾಡಬೇಕಾಗಿದ್ರು ಅವರು ಹಾಗೆಯೇ ಮಾಡಿದ್ರು. ಅವರ ಸರಳತೆ, ಅಕೃತ್ರಿಮ ಸ್ಪಷ್ಟ ವಾಕ್ಕು ಇವುಗಳಿಂದ ನಾನು ಮುಗ್ಧನಾದೆ. ಒಳ್ಳೆಯವರಾದ ಸದ್ಗೃಹಸ್ಥರ ಮೂಲಕ ಕಳುಹಿಸಿದ ಕಾಗದದಿಂದ ನಿರೀಕ್ಷಿಸಿದ ಫಲವೇ ದೊರೆಯಿತು ಅಂತ ನಾನು ಭಾವಿಸಿದೆ. ನನ್ನ ಮನಸ್ಸಿಗೆ ನೆಮ್ಮದಿಯಾಗಿ ದಾರಿ ಸ್ಪಷ್ಟವಾಯಿತು. ನನ್ನ ಜವಾಬ್ದಾರಿಯ ಮತ್ತೊಂದು ಭಾಗ ಸೈನಿಕರನ್ನ ಕೂಡಿಸುವುದಾಗಿತ್ತು. ಇದನ್ನ ಪ್ರಾರಂಭಿಸಲಿಕ್ಕೆ ಖೇಡಾಕ್ಕಿಂತ ಉತ್ತಮ ಸ್ಥಳ ನನಗೆ ಯಾವುದೂ ತೋರಲಿಲ್ಲ. ನನ್ನ ಜೊತೆಯಲ್ಲಿ ಕೆಲಸ ಮಾಡಿದವರನ್ನ ಬಿಟ್ಟು ಮತ್ತಾರನ್ನು ಮೊದಲ ಸೈನಿಕರಾಗಿ ಆಹ್ವಾನಿಸೋದು? ಆದ್ರಿಂದ ನಾನು ನಡಿಯಾದನ್ನ ತಲುಪಿದ ಕೂಡಲೇ ವಲ್ಲಭಾಯಿ ಮತ್ತು ಇತರ ಸ್ನೇಹಿತರ ಸಭೆ ಸೇರಿಸಿದೆ. ಕೆಲವರು ನನ್ನ ಸೂಚನೆಯನ್ನ ಸುಲಭವಾಗಿ ಅಂಗೀಕರಿಸಲಿಲ್ಲ. ಸೂಚನೆಯನ್ನ ಒಪ್ಪಿದವರಿಗೆ ಸಹ ಸೈನ್ಯವನ್ನ ಸೇರಿಸುವುದರಲ್ಲಿ ನಮಗೆ ಜಯವಾಗುವುದೋ ಇಲ್ಲವೋ ಅನ್ನುವಂಥ ಸಂಶಯ ಇತ್ತು. ಸೈನ್ಯಕ್ಕೆ ಸೇರಬೇಕು ಅಂತ ನಾನು ಯಾರನ್ನ ಕೇಳಬೇಕೆಂದು ಬಯಸಿದ್ದೇನೋ ಆ ಜನರಿಗೆ ಸರ್ಕಾರದಲ್ಲಿ ಸ್ವಲ್ಪವೂ ಪ್ರೇಮ ಇರಲಿಲ್ಲ. ಸರ್ಕಾರಿ ಅಧಿಕಾರಿಗಳಿಂದ ಅವರು ಅನುಭವಿಸಿದ್ದ ತೀವ್ರ ಸಂಕಟ ಇನ್ನೂ ಅವರ ಮನಸ್ಸಿನಲ್ಲಿ ಅಳಿಸದೇ ಇತ್ತು. ಆದರೂ ಕೆಲಸವನ್ನ ಪ್ರಾರಂಭಿಸಲು ಅವರು ಒಪ್ಪಿದರು.
ನನ್ನ ಕಾರ್ಯದಲ್ಲಿ ನಾನು ತೊಡಗಿದ ಕೂಡಲೇ ನನ್ನ ಕಣ್ಣು ತೆರೆಯಿತು. ನನ್ನ ಆಶಾಭಾವನೆ ಚೂರು ಚೂರಾಯಿತು. ಕರ ನಿರಾಕರಣದ ಚಳವಳಿಯ ಕಾಲದಲ್ಲಿ ನಮ್ಮಿಂದ ಹಣ ತೆಗೆದುಕೊಳ್ಳದೆ ನನಗೆ ಗಾಡಿಗಳನ್ನ ಕೊಡ್ತಾ ಇದ್ರು. ಒಬ್ಬ ಸ್ವಯಂ ಸೇವಕ ಬೇಕಾದೆಡೆ ಇಬ್ಬರು ಬರ್ತಾ ಇದ್ರು.
ಈಗ ಸ್ವಯಂ ಸೇವಕರು ಇರಲಿ, ಬಾಡಿಗೆಗೆ ಕೂಡ ಒಂದು ಗಾಡಿ ದೊರೀತಾ ಇರಲಿಲ್ಲ. ಆದರೂ ನಾವು ನಿರುತ್ಸಾಹಿಗಳಾಗುವಂತೆ ಇರಲಿಲ್ಲ. ಗಾಡಿಗಳು ಬೇಡ, ನಡೆದುಕೊಂಡೇ ಹೋಗೋಣ ಅಂತ ನಾವು ನಿಶ್ಚಯಿಸಿದವು. ಹೀಗೆ ನಾವು ದಿನಕ್ಕೆ ಇಪ್ಪತ್ತು ಮೈಲಿ ನಡಿಬೇಕಾಗಿತ್ತು. ಬಾಡಿಗೆಗೆ ಗಾಡಿಗಳೇ ದೊರೆಯದೇ ಇರುವಾಗ ಇನ್ನು ಜನ ನಮಗೆ ಅನ್ನವನ್ನು ಒದಗಿಸ್ತಾರೆ ಅಂತ ನಿರೀಕ್ಷಿಸುವಂತಿರಲಿಲ್ಲ. ಅವರನ್ನು ಅನ್ನ ಕೇಳುವುದು ನ್ಯಾಯವಾಗಿರಲಿಲ್ಲ. ಆದ್ರಿಂದ ಸ್ವಯಂ ಸೇವಕರು ತಮ್ಮ ಆಹಾರವನ್ನ ತಮ್ಮ ಚೀಲಗಳಲ್ಲಿ ಇಟ್ಟುಕೊಂಡಿರಬೇಕು ಅಂತ ತೀರ್ಮಾನ ಆಯಿತು. ಬೇಸಿಗೆ ಕಾಲ ಆದ್ರಿಂದ ಹಾಸಿಗೆಯ ಅಥವಾ ಹೊದಿಕೆಯ ಅವಶ್ಯಕತೆ ಇರಲಿಲ್ಲ. ನಾವು ಹೋದೆಡೆಯಲ್ಲೆಲ್ಲ ಸಭೆಗಳನ್ನ ನಡೆಸ್ತಾ ಇದ್ದೆವು. ಸಭೆಗೆ ಜನರೇನೋ ಬರ್ತಾ ಇದ್ರು, ಆದ್ರೆ ಒಬ್ಬಿಬ್ಬರೂ ಕೂಡ ಸೈನ್ಯಕ್ಕೆ ಸೇರಲು ಮುಂದೆ ಬರ್ತಾ ಇರಲಿಲ್ಲ. ನೀವು ಅಹಿಂಸಾವಾದಿಗಳು, ನಾವು ಆಯುಧ ಹಿಡಿದು ಹೊಡೆದಾಡುವಂತೆ ನೀವು ತಂಡವನ್ನ ಕಳಿಸಿದ ಕೂಡಲೇ ಒಂದೇ ಸಮನಾಗಿ ಸೈನಿಕರನ್ನ ಕಳಿಸ್ಲಿಕ್ಕೆ ಸಾಧ್ಯ ಆಗುವುದು ಅನ್ನುವಂಥ ನಂಬಿಕೆ ನಮಗೆ ಉಂಟಾಯಿತು. ಸೈನ್ಯಕ್ಕೆ ಸೇರಲು ಬಂದವರನ್ನ ಇರಿಸುವುದು ಎಲ್ಲಿ ಅನ್ನುವಂಥ ವಿಷಯದಲ್ಲಿ ನಾನು ಆಗಲೇ ಕಮಿಷನರ್ ಜೊತೆ ಮಾತುಕತೆ ಪ್ರಾರಂಭಿಸಿದ್ದೆ. ಪ್ರತಿಯೊಂದು ವಿಭಾಗದ ಅಧಿಕಾರಿಗಳಿಗೂ ದಿಲ್ಲಿಯಲ್ಲಿ ನಡೆದಂತೆಯೇ ಯುದ್ಧ ಸಮ್ಮೇಳನವನ್ನ ನಡೆಸ್ತಾ ಇದ್ರು. ಗುಜರಾತ್ನಲ್ಲಿಯೂ ಅಂತಹ ಒಂದು ಸಮ್ಮೇಳನ ನಡೆಸಿದ್ರು. ಆ ಸಭೆಗೂ ಹೋದೆವು. ಆದರೆ ದಿಲ್ಲಿಯ ಸಭೆಯಲ್ಲಿಯೇ ನನಗೆ ಸ್ಥಳ ಇರಲಿಲ್ಲ. ಇಲ್ಲಂತೂ ಅಷ್ಟೂ ಸಹ ಇರಲಿಲ್ಲ ಅನ್ನೋದು ನನಗೆ ತೋರಿತು. ಈ ಗುಲಾಮಗಿರಿಯ ವಾತಾವರಣದಲ್ಲಿ ನನ್ನ ಮನಸ್ಸಿಗೆ ಸ್ವಲ್ಪವೂ ಶಾಂತಿ ಇರಲಿಲ್ಲ. ನಾನು ಸ್ವಲ್ಪ ಉದ್ದವಾದ ಭಾಷಣವನ್ನೇ ಮಾಡಿದೆ. ಅಧಿಕಾರಿಗಳ ಸಂತೋಷಕ್ಕಾಗಿ ಯಾವ ಮಾತನ್ನು ಹೇಳುವುದು ನನ್ನಿಂದ ಸಾಧ್ಯ ಇರಲಿಲ್ಲ. ಅವರ ವಿಷಯಗಳಲ್ಲಿ ಕಠಿಣವಾಗಿಯೇ ಒಂದೆರಡು ಮಾತುಗಳನ್ನು ಆಡಿದೆ. ಸೈನ್ಯಕ್ಕೆ ಸೇರಿ ಅಂತ ಜನರನ್ನ ಕೇಳುವ ಹಸ್ತಪತ್ರಿಕೆಗಳನ್ನ ನಾನು ಹಂಚಿಸ್ತಾ ಇದ್ದೆ. ಆ ಹಸ್ತಪತ್ರಿಕೆಯಲ್ಲಿ ನಾನು ಬರೆದಿದ್ದ ಒಂದು ವಾದ ಕಮಿಷನರ್ಗೆ ರುಚಿಸಲಿಲ್ಲ. ಭಾರತದಲ್ಲಿ ಬ್ರಿಟಿಷರ ಆಡಳಿತ ಅನೇಕ ಅಕೃತ್ಯಗಳನ್ನು ಮಾಡಿದೆ. ಅವುಗಳ ಪೈಕಿ ಈ ರಾಷ್ಟ್ರವನ್ನು ಪೂರ್ಣವಾಗಿ ನಿರಾಯುಧರನ್ನಾಗಿ ಮಾಡುವುದು ಇತಿಹಾಸ ದೃಷ್ಟಿಯಲ್ಲಿ ಅತ್ಯಂತ ನೀಚವಾದ ಕಾರ್ಯ. ಆಯುಧಗಳ ಕಾನೂನು ರದ್ದು ಆಗಬೇಕಾದ್ರೆ ಮತ್ತು ಆಯುಧಗಳನ್ನು ಉಪಯೋಗಿಸುವುದನ್ನು ನಾವು ಕಲಿಯುವುದಾದ್ರೆ ಈಗ ಸುವರ್ಣ ಸಮಯ. ಮಧ್ಯಮ ವರ್ಗದವರು ಸರ್ಕಾರಕ್ಕೆ ಈ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದರೆ ಸರ್ಕಾರಕ್ಕೆ ಪ್ರಜೆಗಳಲ್ಲಿ ಇರುವಂತಹ ಅಪನಂಬಿಕೆ ನಾಶ ಆಗ್ತದೆ. ಆಯುಧಗಳನ್ನು ಇಟ್ಟುಕೊಳ್ಳುವುದಕ್ಕೆ ಇರುವಂತಹ ಪ್ರತಿಬಂಧಕವನ್ನ ಸರ್ಕಾರ ತೆಗೆದು ಹಾಕ್ತದೆ. ಕಮಿಷನರು ಈ ವಿಷಯವನ್ನ ಎತ್ತಿ ಹೇಳಿ, ನನಗೂ ನಿಮಗೂ ಈ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ನೀವು ಸಭೆಗೆ ಬಂದದ್ದು ಬಹಳ ಸಂತೋಷ ಅಂತ ಹೇಳಿದರು. ನಾನು ನನ್ನ ನಿಲುವನ್ನ ಸಾಧ್ಯವಾದಷ್ಟು ವಿನಯದಿಂದ ಸಮರ್ಥಿಸಿಕೊಳ್ಬೇಕಾಯ್ತು. ನಾನು ವೈಸ್ರಾಯರ್ಗೆ ಕಳುಹಿಸಿದೆ ಅಂತ ಹೇಳಿದೆನಲ್ಲ, ಆ ಪತ್ರ ಇದು. ಅದರ ಸಾರಾಂಶ ಹೀಗಿದೆ. ಏಪ್ರಿಲ್ ಇಪ್ಪತ್ತಾರರಂದು ನಾನು ನಿಮಗೆ ಒಂದು ಕಾಗದವನ್ನು ಬರೆದೆ. ಆ ಕಾಗದದಲ್ಲಿ ಬರೆದಿರುವ ಕಾರಣಗಳಿಗಾಗಿ ನಾನು ಯುದ್ಧ ಸಮ್ಮೇಳನಕ್ಕಾಗಿ ಬರಲು ಸಾಧ್ಯ ಇಲ್ಲ ಅಂತ ನಿಮಗೆ ತಿಳಿಸಿದೆ. ಆದರೆ ನೀವು ನನಗೆ ದಯಮಾಡಿ ಸಂದರ್ಶನವನ್ನು ಕೊಟ್ಟ ಮೇಲೆ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ ನಿರ್ಣಯಿಸಿದೆ. ಇದಕ್ಕೆ ಮುಖ್ಯ ಕಾರಣ ಮತ್ತೆ ಯಾವುದೂ ಅಲ್ಲದೆ ಇದ್ರೂ ನಿಮ್ಮಲ್ಲಿ ನನಗೆ ಇರುವ ಹೆಚ್ಚಾದಂಥ ಗೌರವ.
ನಾನು ಸಮ್ಮೇಳನಕ್ಕೆ ಬರುವುದಿಲ್ಲ ಅಂತ ಹೇಳೋದಕ್ಕೆ ಮುಖ್ಯ ಕಾರಣ ಲೋಕಮಾನ್ಯ ತಿಲಕ್, ಶ್ರೀಮತಿ ಬೆಸೆಂಟ್ ಮತ್ತು ಅಲಿ ಸಹೋದರರನ್ನ ನೀವು ಆಹ್ವಾನಿಸದೇ ಇರುವುದೇ ಆಗಿದೆ. ಅವರು ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸುವ ಅತ್ಯಂತ ಪ್ರಬಲ ಮುಖಂಡರು. ಅವರನ್ನ ಆಹ್ವಾನಿಸದೇ ಇದ್ದುದು ದೊಡ್ಡ ತಪ್ಪು ಅಂತ ನಾನು ಈಗಲೂ ಭಾವಿಸ್ತೇನೆ. ದಿಲ್ಲಿಯ ಸಮ್ಮೇಳನವಾದ ನಂತರ ಪ್ರಾಂತ ಸಮ್ಮೇಳನ ಆಗ್ತದೆ ಅಂತ ನನಗೆ ಗೊತ್ತಾಗಿದೆ. ಈ ಮುಖಂಡರನ್ನ ಅಲ್ಲಿಗೆ ಆಹ್ವಾನಿಸಿದ್ರೆ ಅವರ ಸಲಹೆಯ ಲಾಭ ಸರ್ಕಾರಕ್ಕೆ ಉಂಟಾಗ್ತದೆ, ಅಲ್ಲದೆ ಸರ್ಕಾರ ಮಾಡಿರುವ ತಪ್ಪು ಕೂಡ ಸರಿ ಹೋಗ್ತದೆ. ಯಾವ ಸರ್ಕಾರವೂ ಮುಖಂಡರನ್ನ ಉದಾಸೀನ ಮಾಡಿ ಉಳಿಯುವುದು ಸಾಧ್ಯ ಇಲ್ಲ. ಆ ಮುಖಂಡರಿಗೆ ಮೂಲಭೂತವಾಗಿ ಸರ್ಕಾರದಿಂದ ಭಿನ್ನವಾದ ಅಭಿಪ್ರಾಯಗಳಿರಬಹುದು. ಈಗ ಹಾಗೆಯೇ ಇದೆ. ಇದರ ಹೊರತು ಸಮ್ಮೇಳನದ ಸಮಿತಿಗಳಲ್ಲಿ ಎಲ್ಲ ಪಕ್ಷದವರು ತಮ್ಮ ಅಭಿಪ್ರಾಯಗಳನ್ನ ನಿರಾತಂಕವಾಗಿ ವ್ಯಕ್ತಪಡಿಸಲು ಅವಕಾಶ ಕೊಟ್ಟದ್ದಕ್ಕಾಗಿ ನನಗೆ ಬಹಳ ಸಂತೋಷ ಆಯಿತು ಅಂತ ಹೇಳಬಯಸ್ತೇನೆ. ನಾನು ಸಮಿತಿಯಲ್ಲಿಯೂ ಸಮ್ಮೇಳನದಲ್ಲಿಯೂ ನನ್ನ ಅಭಿಪ್ರಾಯವನ್ನ ಉದ್ದೇಶಪೂರ್ವಕವಾಗಿ ಹೇಳಲಿಲ್ಲ. ಸಮ್ಮೇಳನದಲ್ಲಿ ಬರುವ ನಿರ್ಣಯಗಳಿಗೆ ನನ್ನ ಅನುಮೋದನೆಯನ್ನ ಕೊಡೋದ್ರಿಂದ ಸಮ್ಮೇಳನದ ಉದ್ದೇಶವನ್ನ ನಾನು ಸಾಧಿಸಿದಂತೆ ಆಗ್ತದೆ ಅಂತ ನಂಬಿ ಅದರಂತಹ ನಿರ್ಣಯಗಳಿಗೆ ನನ್ನ ಪೂರ್ಣ ಸಮ್ಮತಿಯನ್ನ ಕೊಟ್ಟೆ. ಬಾಯಲ್ಲಿ ಹೇಳಿದ್ದನ್ನ ಸಾಧ್ಯವಾದಷ್ಟು ಬೇಗ ಕಾರ್ಯತಃ ಮಾಡೋದು ನನ್ನ ಆಸೆ. ಇದರ ಜೊತೆಯಲ್ಲಿ ನಾನು ಇಟ್ಟಿರುವ ನನ್ನ ಸೇವೆಯ ಮನವಿಯನ್ನ ಸರ್ಕಾರ ಒಪ್ಪಿಕೊಂಡ ಕೂಡಲೇ ನಾನು ಕಾರ್ಯದಲ್ಲಿ ತೊಡಗುವೆ. ಇತರ ಡೊಮಿನಿಯನ್ಗಳಂತೆ ನಾವು ಕೂಡ ಆದಷ್ಟು ಬೇಗ ಸಾಮ್ರಾಜ್ಯದ ಪಾಲುಗಾರರಾಗಲು ಆಸೆಯುಳ್ಳವರಾಗಿದ್ದೇವೆ. ಆದ್ರಿಂದ ಸಾಮ್ರಾಜ್ಯಕ್ಕೆ ಈ ಅಪಾಯ ಕಾಲದಲ್ಲಿ ಈಗ ನಾವು ತೀರ್ಮಾನಿಸಿದ ಹಾಗೆ ಸರ್ವ ಸಹಾಯವನ್ನು ಪೂರ್ಣ ಮನಸ್ಸಿನಿಂದ ಕೊಡಬೇಕನ್ನೋದನ್ನ ನಾನು ಒಪ್ತೇನೆ. ಆದರೆ ನಿಜವನ್ನ ಹೇಳಬೇಕಾದ್ರೆ ರಾಜಕೀಯ ಸ್ವಾತಂತ್ರ್ಯದ ನಮ್ಮ ಗುರಿ ಬೇಗ ಸಿದ್ಧಿಸ್ತದೆ ಅನ್ನುವ ನಿರೀಕ್ಷೆಯಿಂದಲೇ ಈ ಸಹಾಯವನ್ನ ಸಾಮ್ರಾಜ್ಯಕ್ಕೆ ನಾವು ಕೊಡಲು ಸಿದ್ಧರಾಗಿರೋದು. ಕರ್ತವ್ಯ ಮಾಡುವವರಿಗೆ ಅದರೊಂದಿಗೆ ಸ್ವಾಭಾವಿಕವಾಗಿಯೇ ಒಂದು ಹಕ್ಕು ದೊರೀತದಷ್ಟೇ. ಅದರಿಂದ ನಿಮ್ಮ ಭಾಷಣದಲ್ಲಿ ನೀವು ತಕ್ಷಣ ಭಾರತಕ್ಕೆ ಕೊಡುವುದಾಗಿ ಹೇಳಿರುವ ಸುಧಾರಣೆಗಳನ್ನ ಕಾಂಗ್ರೆಸ್ ಮತ್ತು ಲೀಗ್ ಯೋಜನೆಯ ಮುಖ್ಯವಾದ ಮತ್ತು ಮೂಲ ಶಿಫಾರಸುಗಳಿಗೆ ಅನುಗುಣವಾಗಿರುವುದು ಅಂತ ಜನ ನಿರೀಕ್ಷಿಸೋದು ಸ್ವಾಭಾವಿಕವಾಗಿದೆ. ಬ್ರಿಟಿಷ್ ಸರ್ಕಾರದಲ್ಲಿರುವಂತಹ ಆ ನಂಬಿಕೆಯಿಂದಲೇ ಸಮ್ಮೇಳನದ ಬಹುಮಂದಿ ಸದಸ್ಯರು ಸರ್ಕಾರಕ್ಕೆ ಪೂರ್ಣ ಬೆಂಬಲವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು ಅನ್ನೋದು ನನ್ನ ಖಚಿತವಾದ ಎಣಿಕೆ. ನಮ್ಮ ದೇಶೀಯರು ಮುಂದೆ ಇಟ್ಟಿರುವ ಹೆಜ್ಜೆಯನ್ನ ಹಿಂದಕ್ಕೆ ಇಡುವಂತೆ ಮಾಡುವುದು ಸಾಧ್ಯ ಆಗೋದಾದ್ರೆ ಅವರು ಯುದ್ಧ ನಡೆಯುತ್ತಿರುವಷ್ಟು ಕಾಲವು ಕಾಂಗ್ರೆಸ್ ನಿರ್ಣಯಗಳನ್ನೆಲ್ಲ ಹಿಂದಕ್ಕೆ ತೆಗೆದುಕೊಂಡು ಹೋಮ್ ರೂಲ್ ಅಥವಾ ಜವಾಬ್ದಾರಿ ಸರ್ಕಾರ ಅನ್ನುವಂಥ ಪದಗಳನ್ನ ಮೆತ್ತಗೆ ಸಹ ಉಚ್ಚರಿಸದಂತೆ ಮಾಡೋದು ನನ್ನ ಇಚ್ಛೆ. ಯುದ್ಧ ನಡೆಯುತ್ತಿರುವ ಈ ವಿಷಮ ಕಾಲದಲ್ಲಿ ಭಾರತವು ತನ್ನ ಎಲ್ಲ ಸಶಸ್ತ್ರ ಮಕ್ಕಳನ್ನು ಚಕ್ರಾಧಿಪತ್ಯಕ್ಕೆ ಬಲಿಯಾಗಿ ಅರ್ಪಿಸಬೇಕು ಅನ್ನೋದು ನನ್ನ ಬಯಕೆ. ಈ ಕಾರ್ಯವೊಂದರಿಂದಲೇ ಭಾರತವು ಚಕ್ರಾಧಿಪತ್ಯದಲ್ಲಿ ಅತ್ಯಂತ ಪ್ರಿಯವಾದ ಪಾಲುದಾರನಾಗ್ತದೆ, ವರ್ಣದ್ವೇಷ ಮಾಯವಾಗ್ತದೆ ಅಂತ ನನಗೆ ಗೊತ್ತು. ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ವಿದ್ಯಾವಂತ ಭಾರತವೆಲ್ಲ ಇಷ್ಟು ಪರಿಣಾಮಕಾರಿಯಾದ ಮಾರ್ಗವನ್ನು ಅನುಸರಿಸಕೂಡದು ಅಂತ ನಿರ್ಣಯಿಸಿದೆ. ಸುಶಿಕ್ಷಿತರು ಭಾರತೀಯರ ಮೇಲೆ ಈಗ ಪ್ರಭಾವವನ್ನು ಬೀರುವುದಿಲ್ಲ ಅಂತ ಹೇಳುವುದು ಸಾಧ್ಯ ಇಲ್ಲ. ನಾನು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಹಿಂದಿರುಗಿದ ಮೇಲೆ ರೈತರ ಜೊತೆ ನನಗೆ ನಿಕಟವಾದಂತಹ ಪರಿಚಯ ಉಂಟಾಗ್ತಾ ಇದೆ. ಹೋಮ್ ರೂಲ್ ಆಸೆ ಅವರ ಮನಸ್ಸನ್ನೆಲ್ಲ ಆಳವಾಗಿ ಹೊಕ್ಕಿದೆ ಅಂತ ಹೇಳಬಯಸ್ತೇನೆ. ಕಳೆದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ನಾನು ಇದ್ದೆ. ಪಾರ್ಲಿಮೆಂಟ್ ಒಂದು ನಿರ್ದಿಷ್ಟ ಅವಧಿಯನ್ನ ಕಾನೂನಿನಿಂದ ಅಂಗೀಕರಿಸಿ ಆ ಅವಧಿಯ ಒಳಗಾಗಿ ಭಾರತಕ್ಕೆ ಪೂರ್ಣ ಜವಾಬ್ದಾರಿ ಸರ್ಕಾರವನ್ನ ಕೊಡಬೇಕು ಅಂತ ಮಾಡಿದ ನಿರ್ಣಯದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಇದು ಬಹಳ ಧೀರವಾದ ಹೆಜ್ಜೆ ಅಂತ ನಾನು ಒಪ್ತೇನೆ. ಆದ್ರೆ ಅತ್ಯಲ್ಪ ಕಾಲದೊಳಗೆ ಹೋಮ್ ರೂಲ್ ದೊರೀತದೆ ಅನ್ನುವಂಥ ಮುನ್ನೋಟದ ಹೊರತು ಮತ್ತಾವುದರಿಂದಲೂ ಭಾರತೀಯರಿಗೆ ಸಮಾಧಾನ ಆಗೋದಿಲ್ಲ. ಈ ಗುರಿಯನ್ನ ಮುಟ್ಲಿಕ್ಕೆ ಸಮಸ್ತವನ್ನು ತ್ಯಾಗ ಮಾಡಲಿಕ್ಕೆ ಅನೇಕ ಭಾರತೀಯರು ಸಿದ್ಧರಿದ್ದಾರೆ. ಸಾಮ್ರಾಜ್ಯದ ಒಳಗೆ ಈ ಅಂತ್ಯ ಗುರಿಯನ್ನ ಮುಟ್ಟುವುದು ಅವರ ಇಷ್ಟ. ಅದಕ್ಕಾಗಿ ತಮ್ಮ ಬಲಿ ಕೊಡಬೇಕು ಅಂತ ಅವರಿಗೆ ಗೊತ್ತಾಗಿದೆ. ಅವರು ಅದಕ್ಕೂ ಸಿದ್ಧರಾಗಿದ್ದಾರೆ. ನಾನು ಇದೆಲ್ಲವನ್ನೂ ಬಲ್ಲೆ. ಆದ್ರಿಂದ ಸಾಮ್ರಾಜ್ಯಕ್ಕೆ ಒದಗಿರುವ ಆಪತ್ತನ್ನು ಹೋಗಲಾಡಿಸುವುದಕ್ಕಾಗಿ ನಮ್ಮ ಸಮಸ್ತ ಶಕ್ತಿಯನ್ನು ಹೃತ್ಪೂರ್ವಕವಾಗಿ ವಿನಿಯೋಗಿಸುವುದರಿಂದ ನಾವು ನಮ್ಮ ಗುರಿಯನ್ನ ಮತ್ತಷ್ಟು ವೇಗವಾಗಿ ಮುಟ್ಟಬಹುದು ಅನ್ನೋದು ನಿರ್ವಿವಾದವಾಗಿದೆ. ಈ ಸ್ವತಃಸಿದ್ಧವಾದ ಸತ್ಯವನ್ನ ಅರಿಯದೇ ಇದ್ರೆ ರಾಷ್ಟ್ರೀಯ ಆತ್ಮಹತ್ಯೆ ಆಗ್ತದೆ. ಚಕ್ರಾಧಿಪತ್ಯವನ್ನ ರಕ್ಷಿಸಲಿಕ್ಕೆ ನಾವು ಸೇವೆ ಮಾಡಿದ್ರೆ ಸೇವೆಯಿಂದ ನಮಗೆ ಹೋಮ್ ರೂಲ್ ಕೂಡ ದೊರೀತದೆ ಅನ್ನೋದನ್ನ ನಾವು ಲಕ್ಷಿಸಬೇಕು. ಆದ್ರಿಂದ ಸೈನ್ಯಕ್ಕೆ ನಾವು ಪ್ರತಿಯೊಬ್ಬ ಬಲಿಷ್ಠವಾದ ಪ್ರಜೆಯನ್ನ ಅರ್ಪಿಸಬೇಕು ಅನ್ನೋದ್ರಲ್ಲಿ ನನಗೆ ಸ್ವಲ್ಪವೂ ಸಂಶಯ ಇಲ್ಲ. ಆದ್ರೆ ಹಣ ಸಹಾಯದ ವಿಷಯದಲ್ಲಿ ನಾನು ಹಾಗೆ ಹೇಳಲಾರೆ. ಭಾರತವು ಸಾಮ್ರಾಜ್ಯದ ಭಂಡಾರಕ್ಕೆ ತನ್ನ ಶಕ್ತಿ ಮೀರಿ ಹಣವನ್ನ ಒದಗಿಸಿದೆ ಅನ್ನೋದು ರೈತರ ನಿಕಟ ಸಂಪರ್ಕದಿಂದ ನಮಗೆ ಮನವರಿಕೆಯಾಗಿದೆ. ನನ್ನ ಈ ಹೇಳಿಕೆ ನಮ್ಮ ದೇಶ ಬಾಂಧವರ ಬಹುಸಂಖ್ಯೆಯ ಅಭಿಪ್ರಾಯ ಅನ್ನೋದು ಕೂಡ ನನಗೆ ಗೊತ್ತು. ಮುಸಲ್ಮಾನ್ ರಾಜ್ಯಗಳ ವಿಷಯದಲ್ಲಿ ಸ್ಪಷ್ಟವಾದ ಆಶ್ವಾಸನೆಯನ್ನು ಕೊಡುವ ಹಾಗೆ ನೀವು ಬ್ರಿಟಿಷ್ ಸರ್ಕಾರವನ್ನ ಕೇಳಬೇಕು. ಈ ವಿಷಯದಲ್ಲಿ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಅತಿಶಯವಾದ ಶ್ರದ್ಧೆ ಇದೆ ಅಂತ ನಿಮಗೆ ಗೊತ್ತಿದೆ ಅನ್ನೋದನ್ನ ನಾನು ಭಾವಿಸ್ತೇನೆ. ಹಿಂದೂವಾದ ನಾನು ಅವರ ಈ ಚಿಂತೆಯಲ್ಲಿ ಭಾಗಿಯಾಗದಿರಲಿಕ್ಕೆ ಸಾಧ್ಯ ಇಲ್ಲ. ಅವರ ದುಃಖಗಳು ನಮ್ಮ ದುಃಖಗಳಾಗಬೇಕು. ಆ ರಾಜ್ಯಗಳ ಹಕ್ಕುಗಳನ್ನ ಪೂಜಾ ಸ್ಥಾನ ಮುಂತಾದವುಗಳಲ್ಲಿ ಮುಸಲ್ಮಾನರ ಮನೋಭಾವವನ್ನ ಆದರದಿಂದ ಕಾಣುವುದರಲ್ಲಿಯೂ ಮತ್ತು ಭಾರತೀಯರ ಹೋಮ್ ರೂಲ್ ಕೇಳಿಕೆಯನ್ನ ನ್ಯಾಯವಾಗಿ ಸಕಾಲದಲ್ಲಿ ಪರಿಗಣಿಸುವುದರಲ್ಲಿ ಮಾತ್ರವೇ ಸಾಮ್ರಾಜ್ಯದ ರಕ್ಷಣೆ ಅಡಗಿದೆ. ನಾನು ಇಂಗ್ಲಿಷ್ ಜನಾಂಗವನ್ನ ಪ್ರೀತಿಸ್ತೇನೆ. ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿಯೂ ಇಂಗ್ಲಿಷರನ್ನು ಕುರಿತ ಪ್ರೇಮವನ್ನ ಬೆಳೆಸಲು ಬಯಸುತ್ತೇನೆ. ನಾನು ಇದನ್ನು ಬರೆಯಲು ಕಾರಣ ಅದುವೇ. ಇದು ನನ್ನ ಪತ್ರದ ಸಾರಾಂಶ. ಸೈನಿಕರನ್ನ ಕೂಡಿಸುವ ಕೆಲಸದಲ್ಲಿ ನನ್ನ ದೇಹಾರೋಗ್ಯವನ್ನ ಸ್ವಲ್ಪ ಹೆಚ್ಚು ಕಡಿಮೆ ಪೂರ್ಣವಾಗಿಯೇ ನಾನು ಹಾಳು ಮಾಡಿಕೊಂಡೆ. ಆ ದಿನಗಳಲ್ಲಿ ನಾನು ತೆಗೆದುಕೊಳ್ತಾ ಇದ್ದ ಆಹಾರ ಬರಿಯ ನೆಲಗಡಲೆ, ಬೆಣ್ಣೆ ಮತ್ತು ಲಿಂಬೆಹಣ್ಣು. ಅತಿಯಾಗಿ ಬೆಣ್ಣೆ ತಿನ್ನೋದ್ರಿಂದ ಆರೋಗ್ಯ ಕೆಡ್ತದೆ ಅಂತ ನನಗೆ ಗೊತ್ತಿತ್ತು. ಆದ್ರೂ ನಾನು ಹೆಚ್ಚು ಬೆಣ್ಣೆ ತಿಂದು ಆರೋಗ್ಯ ಕೆಡಿಸಿಕೊಂಡೆ. ಇದರಿಂದ ನಮಗೆ ಸ್ವಲ್ಪ ಆಮಶಂಕೆ ಉಂಟಾಯಿತು.
ಅದನ್ನು ನಾನು ಹೆಚ್ಚು ಲಕ್ಷ್ಯ ಮಾಡದೆ ಆಗಾಗ್ಗೆ ನಾನು ಮಾಡ್ತಾ ಇದ್ದಂತೆ ಆ ಸಂಜೆ ಆಶ್ರಮಕ್ಕೆ ಹೋದೆ. ಆ ದಿನಗಳಲ್ಲಿ ನಾನು ಯಾವ ಔಷಧಿಯನ್ನು ತೆಗೆದುಕೊಳ್ತಾ ಇರಲಿಲ್ಲ. ಒಂದು ಊಟವನ್ನ ಬಿಟ್ಟರೆ ಎಲ್ಲವೂ ಸರಿ ಹೋಗ್ತದೆ ಅಂತ ನಾನು ಯೋಚಿಸಿದೆ. ಮರುದಿನ ಬೆಳಗಿನ ಊಟವನ್ನ ಬಿಟ್ಟದ್ರಿಂದ ನನ್ನ ತೊಂದರೆ ನಿವಾರಣೆ ಆದಂತೆ ತೋರಿತು. ಆದ್ರೆ ಪೂರ್ಣವಾಗಿ ಗುಣವನ್ನ ಹೊಂದಬೇಕಾದ್ರೆ ಉಪವಾಸವನ್ನ ಮುಂದುವರಿಸಬೇಕು ಅನ್ನೋದು, ಏನನ್ನಾದ್ರೂ ತೆಗೆದುಕೊಳ್ಳೋದಾದ್ರೆ ಬರಿಯ ಹಣ್ಣಿನ ರಸವನ್ನು ಮಾತ್ರ ತೆಗೆದುಕೊಳ್ಬೇಕು ಅನ್ನೋದು ನನಗೆ ಗೊತ್ತಿತ್ತು. ಆ ದಿವಸ ಯಾವುದೋ ಹಬ್ಬ, ನನಗೆ ಮಧ್ಯಾಹ್ನ ಊಟಕ್ಕೆ ಏನೂ ಬೇಡ ಅಂತ ಕಸ್ತೂರ್ಬಾಗೆ ಹೇಳಿದ್ದೆ. ಆದ್ರೂ ಆಕೆ ನನಗೆ ಆಸೆಯ ಬಲೆಯೊಡ್ಡಿದಳು. ನಾನು ಅದಕ್ಕೆ ಬಿದ್ದೆ. ಹಾಲನ್ನಾಗಲಿ ಹಾಲಿನಿಂದ ಮಾಡಿದಂತಹ ಪದಾರ್ಥಗಳನ್ನಾಗಲಿ ನಾನು ತೆಗೆದುಕೊಳ್ಳುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರಿಂದ ಕಸ್ತೂರ್ಬಾ ನನಗಾಗಿ ಗೋಧಿ ನುಚ್ಚಿನ ಸಿಹಿ ಗಂಜಿಯನ್ನ ಮಾಡಿದ್ಲು. ತುಪ್ಪದ ಬದಲು ಅದಕ್ಕೆ ಎಣ್ಣೆಯನ್ನ ಸುರಿದಿದ್ಲು. ನನಗಾಗಿ ಅವಳು ಒಂದು ಲೋಟ ಹೆಸರು ಕಾಳಿನ ಪಾಯಸವನ್ನ ಇಟ್ಟಿದ್ಲು. ಇವುಗಳನ್ನ ಕಂಡ್ರೆ ನನಗಿಷ್ಟ. ನಾನು ಅವುಗಳನ್ನ ತಿಂದೆ. ಕಸ್ತೂರ್ಬಾಗೂ ಸಮಾಧಾನ ಆಗ್ತದೆ. ಹೊಟ್ಟೆಗೆ ಬೇಕಾದಷ್ಟನ್ನು ಮಾತ್ರ ತಿನ್ನೋಣ ಅಂತ ನಾನು ತಿಂದೆ. ಅದರಿಂದ ನನಗೇನೂ ತೊಂದರೆ ಆಗುದಿಲ್ಲ ಅಂತ ಭಾವಿಸಿದೆ. ಆದ್ರೆ ಅವಕಾಶ ಸಿಕ್ಕುತ್ತದೆಯೇ ಅಂತ ಪಿಶಾಚಿ ಕಾಯ್ತಾ ಇತ್ತು. ಸ್ವಲ್ಪ ತಿನ್ನುವುದರ ಬದಲು ನಾನು ಹೊಟ್ಟೆ ತುಂಬ ತಿಂದೆ. ಇದು ಯಮನಿಗೆ ಆಹ್ವಾನ ಆಯಿತು. ಒಂದು ಗಂಟೆಯ ಒಳಗಾಗಿ ಆಮಶಂಕೆ ಮತ್ತೆ ತಲೆದೋರಿತು.